ನಮಸ್ಕಾರ ವೀಕ್ಷಕರೇ. ಸೊ ಒಂದು ಸ್ಪೆಷಲ್ ಒಂದು ಸೊ ಸಿಹಿ ಸುದ್ದಿ ಅಂತ ಹೇಳ್ಬೋದು ನಾವು guru ಕಡೆಯಿಂದ. ಯಾಕಂದರೆ ಆಲ್ರೆಡಿ ಈಗ ಅವರು ಒಂದು ಆರು ಏಳು ತಿಂಗಳಿಂದ ನಮ್ಮ ಚಾನಲಲ್ಲಿ ಪರಿಚಯ ಆಗಿದ್ದಾರೆ. ಪರಿಚಯ ಆಗಿ ಅವರು ಒಂದು ದೇವಿನ ಗೌಪ್ಯವಾಗಿ ಆರಾಧನೆ ಮಾಡ್ತಾಯಿದ್ರು. ಪಬ್ಲಿಕ್ಕೇ ಮಾಡಿಲ್ಲ ಅವರು. ಆ ದೇವಿದು ಹೆಸರು ಕೂಡ ಅವ್ರಿಗೆ ಹೊರಗಡೆ ಹೇಳಿ ಎಲ್ಲೂ ಹೇಳಿಲ್ಲ. ಬಟ್ ಆ ದೇವಿದು ವಿಗ್ರಹ ಅವ್ರಿಗೆ ಒಂದು ಅಂದರೆ ಸ್ವಪ್ನದಲ್ಲೋ ಅವ್ರಿಗೆ ಆವಾಗವಾಗ ಗೋಚರ ಆಗ್ತಾಯಿತ್ತು. ಆ ದೇವಿ ವಿಗ್ರಹ ಯಾವ ಥರ, ಆ ದೇವಿದು ಕಂಪ್ಲೀಟ್ ವಿಚಾರಗಳು, ಮತ್ತು ಆ ದೇವಿ ಎಲ್ಲೋ ಒಂದು ಕಡೆ ದೂರದಲ್ಲಿ ಇರೋ ಒಂದು ಒಂದು ಘಟನೆಗಳು ಅವ್ರಿಗೆ ಕಾಣಿಸ್ತಾ ಕಾಣಿಸ್ತಾ ಇತ್ತು, ಇಂಥ ಕಡೆ ನಾ ಇದ್ದೀನಿ ಅಂತ. ಬಟ್ ಮೊದಲು ಪರಿಚಯ ಇರಲಿಲ್ಲ. ನೀವು ಹೇಳಿದ್ದೀರ ನನಗೆ ಇಂಥ ಕಡೆ ಒಂದು ಹಾಂ ಏನಂದರೆ ಈ ಥರ ಒಂದು ಕಾಣಿಸ್ತಾ ಇದೆ, ಒಂದು ಆಲದ ಮರ ಮರಗಳದ್ದು ಬೇರುಗಳೆಲ್ಲ ದೇವಿನ ಹಿಂಗೆ ತಬ್ಕೊಂಡಿರೋ ಥರ ಇದೆ, ನಾನು ಇಲ್ಲಿದ್ದೀನಿ ತಗೋ ನನ್ನ ಅಂತ ದೇವಿ ಹೇಳ್ತಾ ಇದೆ.
ಹೌದು ಹೌದು, ಮುಂಚೆ ಹಳೆ ಎಪಿಸೋಡಲ್ಲಿ ಹೇಳಿದೆ ನಾನು ಒಂದ್ಸತಿ. ಹೌದು ಹೌದು ಹೌದು, ತಪ್ಕೊಂಡಿದೆ ಅಂತ. ಹೌದು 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 ಹೌದು
ಬಟ್ ಎಲ್ಲಿ ಅಂತ ನನಗೆ ಗೊತ್ತಾಗಿಲ್ಲ, ಸರ್ಚಿಂಗಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ರಿ. ಬಟ್ ಈಗ ಅದು ಸಿಕ್ಕಿದೆ ಅಂತ ಹೇಳಿದ್ರಿ, ಸಿಕ್ಕಿದೆ ಇಂಥ ಜಾಗ ಅಂತ ಗೊತ್ತಾಗಿದೆ ಅಂತ.
ಹೌದು ಹೌದು ಹೌದು
ಸೊ ಈಗ ನೀವು ತಿಳಿಸಿ ಅದು ಎಲ್ಲಿದೆ ಮತ್ತು ಆ ದೇವಿಗೆ ಸಂಬಂಧಪಟ್ಟಿದ್ದ ವಿಚಾರಗಳು.
ಹೌದು ಹೌದು
ಯಾಕಂದರೆ ಇದೊಂದು ನೆಕ್ಸ್ಟ್ ನೀವು ಮೇಯ್ನಾಗಿ ಉದ್ದೇಶ ನಿಮ್ಮ ನೆಕ್ಸ್ಟ್ ಆ ದೇವಿನ ಕೂರಿಸ್ಕೊಂಡ್ಮೇಲೆ ಒಂದು ಅಲ್ಲೇ ದೇವಸ್ಥಾನ ಅನ್ನೋ ಥರ ಮಾಡ್ಕೊತ ಅಲ್ಲಿಂದನೇ ಜನಗಳಿಗೆ ಪರಿಹಾರ ಕೊಡಬೇಕು ಅನ್ನೋ ಉದ್ದೇಶ ನಿಮ್ದು ಐತೆ ಅಂತ ಹೇಳಿದ್ದೀರ.
ಹ್ಞೂ ಹೌದು ಮಾಡಬೇಕಂತ ಇದ್ದೀನಿ. ಹೌದು ಹೌದು ಹೌದು
ಆ ವಿಚಾರ ಹಂಚ್ಕೊಳ್ಳಿ ನಮ್ಮ ವೀಕ್ಷಕರಿಗೆ. ಸೊ ಅದೊಂದು ಹ್ಯಾಪಿ ವಿಚಾರ.
ಹೌದು, ಖುಷಿ ವಿಷಯನೇ ಅನ್ಬೋದು. ಅಂದರೆ ಸ್ಟಾರ್ಟಿಂಗಲ್ಲಿ ನಾನು ಬಂದಾಗ ಹೇಳಿದ್ದೆ ಅದನ್ನು, ಒಂದು ಪ್ರತ್ಯಂಗಿರ ದೇವಿ ನನಗೆ ತೋರಿಸಿದ್ದಿದ್ದು ರೂಟು ಅಂತ ಹೇಳ್ಬಿಟ್ಟು.
ಹೌದು. ಹ್ಞೂ ಹೌದು.
ಅದು ಆಲ್ರೆಡಿ ಎಲ್ಲಿದೆ ಅಂತ ಅಂದ್ಬಿಟ್ಟು thousand thousand two hundred kilometre ದೂರದಲ್ಲಿರೋದು ಅಮ್ಮ.
ಹ್ಞೂ ಹ್ಞೂ
ಅಷ್ಟು ದೂರ ಇರುವಂಥದ್ದು ಕಾಂಟ್ಯಾಕ್ಟ್ ಸಿಕ್ಕಿದೆ ಅದು ಅಂತಂದರೆ ಅದು ನಿಜವಾಗ್ಲೂ ಕಾಕತಾಳೀಯ ಅಂತ ಅಂತ ಹೇಳ್ಬೋದು ನಾವು ಅದಕ್ಕೆ.
ಹ್ಞೂ ಓಕೆ.
ಅಮ್ಮ ಯಾವ ಥರ ಸ್ಥಿತಿಲಿದ್ದಾರೆ, ಎಲ್ಲಿದ್ದಾರೆ, ಅವ್ರ ಅಕ್ಕಪಕ್ಕ ಯಾರ್ಯಾರು ಅಕ್ಕ ತಂಗಿರು ಯಾರಿದ್ದಾರೆ ಪ್ರತಿಯೊಂದು ತೋರಿಸ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬೇರೆ ಯಾವುದಕ್ಕೂ ನೀನು ಟಚ್ ಮಾಡದೆ ಇದನ್ನು ಮಾತ್ರ ನೀನು ತೊಗೊಂಡೋಗ್ಬೇಕು ಅನ್ನೋದು ಆಲ್ರೆಡಿ ಮಾತಾಗ್ಬಿಟ್ಟಿದೆ.
ಓಕೆ.
ಅದೆಷ್ಟು ನೀಟಾಗಿ ಈ ಸತಿ ಹೋದ ಸತಿಗಿನೂ ಎಷ್ಟು ಚೆನ್ನಾಗಿ ಕಾಣಿಸ್ಕೊಳ್ತಂದರೆ ಈ ಸತಿ ಲಾಸ್ಟ್ ಒಂದು ಮಂತಲ್ಲಿ ನೀಟಾಗಿ ಎರಡೂ ಕೈನ ಹಿಂಗೆ ಬಾಚಿ ತಪ್ಕೊಂಡು ಅಮ್ಮನ್ನ ಮಡ್ಲಲ್ಲಿ ಇಟ್ಕೊಂಡಂಗೆ ಪ್ರಕೃತಿ ಸಕ್ಕತ್ತಾಗಿ ಕಾಪಾಡ್ಕೊಂಡು ಬಂದಿರೋದು ತುಂಬ ವರ್ಷದಿಂದ.
ಹಾಂ ಓಕೆ. ಹ್ಞೂ
ಯಾವ ಪೂರ್ವಜನ್ಮದ್ದು ಪುಣ್ಯನೋ ಏನೋ ನನಗೆ ಗೊತ್ತಿಲ್ಲ, ಅದು ನನಗೆ ಸೇರಬೇಕನ್ನೋದು ಆಗೋಗ್ಬಿಟ್ಟಿದೆ.
ಹ್ಞೂ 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 ಹ್ಞೂ
ಅದು ಕೆಲವೊಂದು ವಿಷಯಗಳು ಋಣ ಇದ್ದರೆ ಮಾತ್ರ ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ನಮ್ಮ ಮನೆ ಬರದಲ್ಲಿ ಋಣ ಇದ್ದಿದ್ದಕ್ಕೆ ಸಿಗ್ತಾ ಇದೆ ಅಂತ ಅಂದ್ಕೊಂಡು ಅಮ್ಮನ್ನ ಸದಾ ನಾವು ಸಾಯೋವರೆಗೂ ನಮ್ಮ ಉಸಿರಿರೋವರೆಗೂ ನಾವು ಆರಾಧನೆ ಮಾಡೋದಕ್ಕೆ ಇದೊಂದು ಅವಕಾಶ ಮಾಡಿಕೊಡ್ತಿದ್ದಾರೆ ಅಂತ ಅನ್ನೋದು ನನ್ನ ಖುಷಿ ವಿಷಯ.
ಹೌದು. ಹ್ಞೂ
ಇವಾಗ ಅದು ಇಷ್ಟರಲ್ಲೇ ಅಮ್ಮ ಬರ್ತಿದ್ದೀನಿ ನಾನು, ಅದನ್ನು ತಿಳಿಸ್ಬೋದು ನೀನು ಆರಾಮಾಗಿ ಹೊರಗಡೆ ಜನಗಳಿಗೆ ಅಂತ ಅಂದ್ಬಿಟ್ಟು.
ಹ್ಞೂ
ಇಷ್ಟರಲ್ಲೇ ಅದೇ ಅಕಸ್ಮಾತ್ ಸಿಕ್ಕಿದ್ರೆ ಅಮ್ಮ ಆದಷ್ಟು ಬೇಗ ನಾನು ತಂದರೆ ಅದಕ್ಕೆ ಒತ್ತುಗಳಿಗೆ ಟೈಮು ಅಂತ ತುಂಬ ಇದೆ, ಅವ್ರು ಪರ್ಮಿಷನ್ ಕೊಡೋವರೆಗೂ ನಾನು ಆ ಜಾಗಕ್ಕೆ ಕಾಲಾಕಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ, ಕಾಲಿಡಂಗಿಲ್ಲ ಅಂತ.
ಹ್ಞೂ ನೀವು ನೀವು ಅಲ್ಲೂ ಇನ್ನೂ ಹೋಗಿಲ್ಲ?
ಆ ಜಾಗ ಗೊತ್ತಾಗ್ಬಿಟ್ಟಿದೆ, ಯಾವ ಊರು ಅಂತ ಗೊತ್ತಾಯ್ತು, ಜಾಗನೂ ಗೊತ್ತಾಗೋಗಿದೆ.
ಓಕೆ.
ಅಲ್ಲಿ ಹೋದಾಗ ನಾವು ಪ್ರತಿಯೊಂದು ಡಾಕ್ಯುಮೆಂಟ್ಸು ಬೇಕಾದ್ರೆ ನಾನು ನಿಮಗೆ ತಲುಪಿಸ್ತೀನಿ. ಈ ಥರನೇ ಇದ್ದಿದ್ದು ತಾಯಿ, ನಾನು ಹೇಳ್ದಂಗೆ ಇದೆ ನೋಡಿ ಇಲ್ಲಿ ಅಂತ ಅಂದ್ಬಿಟ್ಟು ಹೇಳ್ತೀನಿ.
ಹಾಂ, ನೆಕ್ಸ್ಟ್ ಅದು. ಹೌದು.
ಅದು ಆಲ್ರೆಡಿ ಯಾವ ಥರ ಇದೆ ಅಂತ ಆಲ್ರೆಡಿ ನಾನು ನೋಡ್ಬಿಟ್ಟಿದ್ದೀನಿ ಈಗ.
ಅಂದರೆ ನೀವು ಟ್ರಾವೆಲಲ್ಲಿ ನೋಡಿರೋದು ಜಾಗ.
ಹೌದು, ಟ್ರಾವೆಲಲ್ಲಿ ನೋಡಿರೋದು ತುಂಬ ಚೆನ್ನಾಗಿದೆ.
ಓಕೆ.
ನಿರ್ಜನ ಪ್ರದೇಶ ಅದು ಒಂಥರ ತುಂಬ ಚೆನ್ನಾಗಿದೆ.
ಹಾಂ
ಅಲ್ಲಿ ಯಾರೂ ದಿಕ್ಕು ದೇಶ ಇಲ್ಲ ಅಮ್ಮನಿಗೆ ಪೂಜೆ ಮಾಡೋದಕ್ಕೆ. ಸುಮಾರು ವರ್ಷಗಳಿಂದ ಅಲ್ಲೇ ಅಡ್ಕೊಂಬಿಟ್ಟಿದ್ದಾರೆ.
ಓಕೆ.
ಪ್ರಕೃತಿಲಿ ಅಡ್ಕೊಂಡ್ಬಿಟ್ಟಿದೆ ಅದು.
ಹಾಂ ಹಾಂ.
ಅದನ್ನು ತರಬೇಕು. ತಂದ ಮೇಲೆ ಅದಕ್ಕೆ ಜಾಗ ಕೂಡ ಅಮ್ಮನೇ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದಾರೆ. ಅದಕ್ಕೊಂದು ಜಾಗ ಬೇಕು ನಿನಗೆ ಇರೋ ಇರ್ಸೋದಕ್ಕೆ, ಆ ಜಾಗ ಕೂಡ ನಾನೇ ವ್ಯವಸ್ಥೆ ಮಾಡ್ತೀನಿ, ನಾನು ಬರೋವರೆಗೂ ಕಾಯಿ, ಈಗ ಯಾವುದೋ ಜಾಗ ಇಲ್ಲಂದ್ರೂ ಪರವಾಗಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಜನಗಳಿಗೆ ಅದಕ್ಕೇ ನನ್ನ ಜಾಗಕ್ಕೆ ನನ್ನ ಜಾಗ ಕರ್ಸ್ಕೊಳ್ಳೋಕೆ ನನ್ನ ಹತ್ರ ಜಾಗ ಇಲ್ಲ ಒಂದು ಕಾರಣಕ್ಕೆ ಎಲ್ಲ ಆನ್ಲೈನಲ್ಲಿ ನೋಡ್ಕೊಳ್ತಿದ್ದೀನಿ.
ಹೌದು
ಈಗ ಜಾಗ ಅಮ್ಮ ಬರ್ತಿದ್ದಂಗೆ, ಜಾಗ ಆಗ್ತಿದ್ದಂಗೆ ಸೀದಾ ಅಮ್ಮನಿಗೆ ದರ್ಶನ ಮಾ ಅಮ್ಮನ ದರ್ಶನ ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ಅವಶ್ಯಕ ಅವಕಾಶ ಮಾಡಿಕೊಡ್ತೀನಿ. ತುಂಬ ತುಂಬ ಒಳ್ಳೆ ಒಳ್ಳೆ ಗುರುಗಳು ಬರೋರು ಇದ್ದಾರೆ ಅದಕ್ಕೆ ಜೀರ್ಣೋದ್ಧಾರ ಮಾಡೋದಕ್ಕೆ, ಪ್ರತಿಷ್ಠಾಪನೆ ಮಾಡೋದಕ್ಕೆ. ಇದೊಂದು ಸಿಹಿ ಸುದ್ದಿ ಅನ್ಕೊತೀನಿ ನಾನು.
ಹೌದು.
ಆದಷ್ಟು ಬೇಗ ಬರಲಿ ಅಂತ ಅಮ್ಮನವ್ರಿಗೆ ನಾನು ಕಾಯ್ತಿದ್ದೀನಿ ನಾನು.
ತುಂಬ, ಯಾಕಂದರೆ ಇದು ಎಷ್ಟೋ ದಿವಸಗಳಿಂದ ನಿಮ್ಮ ಒಂದು ಕನಸು, ಆಮೇಲೆ ಅದು ಎಲ್ಲಿದೆ ಈ ಥರ ತೋರಿಸ್ತಾ ಇದೆ ಅನ್ನೋದು ತುಂಬ ಗೌಪ್ಯವಾಗಿತ್ತು.
ಹೌದು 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 ಹೌದು
ಬಟ್ ಆ ಜಾಗ ಪತ್ತೆ ಆಗಿರೋ ಒಂದು ಖುಷಿ ಇದೆ ನಿಮಗೆ. ಬಟ್ ನೀವಿನ್ನೂ ಆ ಜಾಗ ವಿಸಿಟ್ ಮಾಡಿಲ್ಲ.
ಹೌದು ಹೌದು.
ಅದು ವಿಸಿಟ್ ಮಾಡೋಕ್ಕೆ ತಾಯಿನೇ ಹೇಳಬೇಕು ನಿಮಗೆ.
ಬಿಡ್ತಿಲ್ಲ ಸರ್, ಹೋಗೋದಕ್ಕೆ ಅರ್ಧ ಅರ್ಧ ದಾರಿ ಕಟ್ ಕಟ್ ಆಗ್ತದೆ.
ಹಾಂ ಹಾಂ.
ಹೋಗ್ಬೇಕಂತ ಮೂಮೆಂಟ್ ತೊಗೊತೀವಿ, ಅಲ್ಲಿಗೆ ನಿಲ್ಲುತ್ತೆ ಕೆಲಸ ಎಲ್ಲನೂ. ಬೇರೆ ಯಾವ್ದಾರ ಕೆಲಸ ಬಂದ್ಬಿಡುತ್ತೆ, ಆ ಪ್ಲ್ಯಾನೇ ಚೇಂಜ್ ಆಗಿಬಿಡುತ್ತೆ.
ಓಕೆ.
ಈ ಥರ ಆಗ್ತಾ ಬರ್ತಿರೋದಕ್ಕೇ ಅಲ್ಲಿಗೆ ನಿಲ್ಲಿಸ್ಬಿಟ್ಟಿದ್ದೀವಿ ಅದನ್ನು.
ಹಾಂ ಹಾಂ. ಅಂದರೆ ತಾಯಿನೇ ಅಲ್ಲಿಗೆ ಕರ್ಸ್ಕೋಬೇಕು.
ಹಾಂ ಹೌದು, ಒಂದು ದಿನ ಅಂತ ಬರುತ್ತೆ, ಅಲ್ಲಿವರೆಗೂ ನಿನ್ನನ್ನು ತಗೊಳ್ಳೋದಕ್ಕಾಗಲ್ಲ ಅಂತ ಇದೆ.
ಹಾಂ ಹಾಂ.
ಯಾಕಂದರೆ ಒಳ್ಳೆ ಕಾರ್ಯಕ್ಕೂ ಕೆಟ್ಟ ಕಾರ್ಯಕ್ಕೂ ಒಂದು ಒಳ್ಳೆ ದಿಸ್ ಒಳ್ಳೆ ಟೈಮ್ ಒಳ್ಳೆ ಟೈಮ್ ಅಂತ ಬೇಕಲ್ವ.
ಹೌದು.
ಹಂಗಾಗಿ ಕಾಯ್ತಿದ್ದೀನಿ ನಾನು. ಅಮ್ಮ ಹ್ಞೂ ಅಂದಾಗ ಮಾತ್ರ ನಾನು ಹ್ಞೂ ಅಂದಿದ್ದ ದಿವಸಕ್ಕೆ ಆ ಕ್ಷಣಕ್ಕೆ ನಾನು ಹೊರಡೋಕ್ಕೆ ತಯಾರಿರ್ತೀನಿ.
ಹ್ಞೂ ಹ್ಞೂ.
ಅದು ಯಾವ ಹೊತ್ತಾದರೂ ಸರಿ, ಯಾವ ದಿನ ಆದರೂ ಸರಿ.
ಸೂಪರ್. ಹ್ಞೂ ಹ್ಞೂ. ಸೊ ಆಗೋಗಿ ತಾಯಿನ ಕರ್ಕೊಂಬಂದರೆ ನಿಮ್ಗೆ ಅಲ್ಲೊಂದು ಜಾಗ ರೆಡಿ ಇರಬೇಕು ತೊಗೊಂಬಂದು ಕೂರ್ಸೋಕ್ಕೆ, ನೆಕ್ಸ್ಟ್ ಇನ್ನು ಪೂಜೆ ಪುನಸ್ಕಾರ ನೆಕ್ಸ್ಟ್ ಮಾಡೋದಕ್ಕೆ.
ಹೌದು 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 ಹೌದು.
ಸೊ ಆವತ್ತು ಬಂದು ಎಲ್ಲರೂ ಡೈರೆಕ್ಟಾಗಿ ಗುರುನ ಕಾಂಟ್ಯಾಕ್ಟ್ ಮಾಡ್ಬೋದು.
ನೋಡ್ಬೋದು, ಅಮ್ಮನ ದರ್ಶನ ಮಾಡ್ಬೋದು.
ಯಾಕಂದರೆ ಅವ್ರಿಗೆ ಪ್ರೆಸೆಂಟ್ ಈಗ ಜಾಗ ಇಲ್ಲ, ವಿದ್ಯೆ ಇದೆ, ಶಕ್ತಿ ಪಡ್ಕೊಂಡಿದ್ದಾರೆ, ಸಾಧನೆಗಳು ಮಾಡ್ತಾನೆ ಬಂದವ್ರೆ. ಜನಗಳು ಒಬ್ಬರು ಇಬ್ಬರು ಏನೋ ಫ್ರೆಂಡ್ಸ್ ಆದರೆ ಬಂದು ಕೂರಿಸ್ಕೊಂಡು ಮಾತಾಡಿ ಕಳಿಸೋ ಥರ ಆಗುತ್ತೆ. ಬಟ್ ಇಲ್ಲಿ ತುಂಬ ಜನ, ಯಾಕಂದರೆ ಈಗ ನಮ್ಮ ಚಾನಲಲ್ಲಿ ಬಂದಮೇಲೆ ತುಂಬ ಸಮಸ್ಯೆಗಳಿರೋರು ಬಂದಾಗ ಅಷ್ಟು ಜನನ ಕರೆಸಿ ಒಂದು ಕಡೆ ಕೂರಿಸಿ ಅವ್ರಿಗೆ ಬೇಕಾದ ಒಂದು ವ್ಯವಸ್ಥೆಗಳು ಮಾಡೋ ಅಷ್ಟು ಜಾಗ ಇಲ್ಲ guru ಹತ್ರ. ಹಾಗಾಗಿ ಸೊ ಯಾರಿಗೆ ತೊಂದರೆ ಐತೆ ಅವರನ್ನು ಡೈರೆಕ್ಟಾಗಿ ಅವ್ರ ಮನೆಗೆ ವಿಸಿಟ್ ಮಾಡೋದು, ಇಲ್ಲ ಬೇರೆ ಇನ್ಯಾವುದೋ ಒಂದು ಬೇರೆ ಜಾಗದಲ್ಲಿ ಅವ್ರನ್ನ ಕರೆಸಿ ಅವ್ರನ್ನ ಮಾತಾಡಿಸಿ ಕಳಿಸೋವಂಥದ್ದು, ಇಲ್ಲ ತುಂಬ ಕ್ರಿಟಿಕಲ್ ಇದ್ದರೆ ಅದಕ್ಕೆ ಸಪ್ರೇಟಾಗಿ ಅವ್ರ ಜಾಗಕ್ಕೆ ಒಬ್ಬೊಬ್ಬರು ಸಿಂಗಲಾಗೋ ಇಲ್ಲ ಒಬ್ಬರು ಇಬ್ಬರನ್ನ ಕರೆಸ್ಕೊಂಡು ಮಾತಾಡಿ ಕಳಿಸೋದು, ಇದೊಂದು ನಡೀತಾ ಇದೆ. ಕೆಲವ್ರಿಗೆ ಅವ್ರ ಮೇಲೆ ಅನುಮಾನ ಬರ್ಬೋದು, ಎಲ್ಲಪ್ಪ ಇವರು ಕರೆಕ್ಟಾಗಿ ಸಿಗೋದಿಲ್ಲ, ಕೈಗೆ ಸಿಗ್ತಾ ಇಲ್ಲ, ಅವ್ರು ಎಲ್ಲಿದ್ದಾರೆ ಅಂತ ಜಾಗ ಗೊತ್ತಾಗ್ತಾ ಇಲ್ಲ.
ಈಗ ಆಫೀಸ್ ಇತ್ತು ಸರ್ ಮುಂಚೆ, ನಂದು ಆಫೀಸ್ ಮಾಡ್ಕೊಂಡಿದ್ದೆ.
ಹಾಂ.
ಏನಾಗೋಯ್ತು ಅಂದರೆ ಜನ ಒಂದು ಹತ್ತು ಜನ ಬರೋದು, ಒಂಬತ್ತು ಜನ ಹತ್ತನೇವನಿಗೋಸ್ಕರ ಕಾಯ್ತಾರೆ ಅರ್ಧ ಗಂಟೆವರೆಗೂ, ಒಂದು ಮುಕ್ಕಾಲು ಗಂಟೆ ಆಗ್ಬೋದು.
ಹ್ಞೂ. ಕಾಯ್ತಾರೆ.
ಮತ್ತು ಒಂಬತ್ತನೇವನು ಬಂದಾಗ ಎಂಟು ಜನ ಅಲ್ಲಿ ಒನ್ ಅವರಿಂದ ಒಂದೂವರೆವರೆಗೂ ಕಾದಂಗೆ ಆಗೋಯ್ತು.
ಹೌದು. ಹಾಂ. ತುಂಬ ಟೈಮ್ ಪಾ ಜಾಸ್ತಿ ವೇಸ್ಟ್ ಆಗುತ್ತೆ.
ಆ ಬೇಸರ ಆದಾಗ ಏನಾಗುತ್ತೆ, ಪೇಷನ್ಸ್ ಕಳ್ಸ್ಕೊಂಡು ಕಳ್ಕೊಂಡಿರ್ತಾರೆ, ಆಲ್ರೆಡಿ ಅವ್ರ ಪ್ರಾಬ್ಲಮಲ್ಲಿ ಇರ್ತಾರೆ. ಆ ಆ ತಾಳ್ಮೆನೇ ಕಳ್ಕೊಂಡಾಗ ಏನಾಗುತ್ತೆ, ನಾನು ಆಫೀಸ್ ಮಾಡಿರೋ ಜಾಗದಲ್ಲಿ ಅಕ್ಕಪಕ್ಕ ಪಬ್ಲಿಕ್ಗೆ ಡಿಸ್ಟರ್ಬ್ ಆಗುತ್ತೆ.
ಹೌದು. ಸಿಟ್ಟಲ್ಲಿ ಹೋಗ್ಬಿಡ್ತಾರೆ. ಹ್ಞೂ
ನಾನು ಒಳ್ಳೆಯ ಹೆಸರು ಕಾಪಾಡ್ಕೊಂಡು ಬಂದಿರ್ತೀನಿ ಕೆಲವೊಂದು ಜಾಗದಲ್ಲಿ, ಅಲ್ಲಿ ಏನಾದರೂ ಅವಮಾನ ಆಯಿತು ಅಂತಂದರೆ ಈ ಕೆಲಸನೇ ನಾನು ಮಾಡೋಕ್ಕಾಗೋ ಒಂದು ಪರಿಸ್ಥಿತಿ ಬರಲ್ಲ ನನಗೆ.
ಹ್ಞೂ. ಸೊ ಡ್ಯಾಮೇಜ್ ಆಗುತ್ತೆ ಅದು.
ಹಾಂ, ಹಾಗಾಗಿ ನನ್ನ ಜಾಗ ಆಗೋವರೆಗೂ ಸ್ವಲ್ಪ ತಾಳ್ಮೆಲಿ ಇದ್ದರೆ ಸಾಕು, ಯಾರಿಗೂ ಡೈರೆಕ್ಟ್ ಮೀಟ್ ಮಾಡೋಕ್ಕಾಗದೆ ಆನ್ಲೈನ್ ಕನ್ಸಲ್ಟ್ ಇಟ್ಕೊಂಡು ಎಲ್ಲರಿಗೂ ಪರಿಹಾರ ಮಾಡ್ಕೊಡ್ತೀನಿ.
ಹ್ಞೂ
ಮನೆಗೆ ಹೋಗ್ತಿದ್ದೀನಿ, ಅವ್ರ ಮನೆಗೆ ಪರಿಹಾರ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಅವ್ರಿಗೆ ಡೌಟ್ಸ್ ಇದ್ದರೆ ಅವರೇ ಬೇಕಾದ್ರೆ ಬಂದು ಮೀಟ್ ಮಾಡೋಂಗಾದರೆ ನನಗೆ ಬಿಡುವಾದಾಗ ನಾನು ಡೇಟ್ ಕೊಟ್ಟಿರ್ತೀನಿ, ಅವಾಗ ಹೋಗ್ಬೋದು, ಮಾಡ್ಕೊ ಮಾಡ್ಕೊಂಡು ಬಂದಿರ್ತೀನಿ, ಮಾತಾಡ್ಕೊಂಡು ಬಂದಿರ್ತೀನಿ.
ಹ್ಞೂ
ಅಮ್ಮ ಬರೋವರೆಗೂ ಸ್ವಲ್ಪ ಕಾದರೆ ಸಾಕು. ಅಮ್ಮ ಬಂದಮೇಲೆ ನಂದೇ ಜಾಗದಲ್ಲಿ ಕೂತ್ಕೊಂಡು ಬೇಕಾದ್ರೆ ಎಲ್ಲ ಚರ್ಚೆ ಮಾಡ್ಬೋದು, ಕ್ಲಿಯರ್ ಮಾಡ್ಬೋದು, ಸಮಸ್ಯೆಗಳು ಬಗೆಹರಿಸೋ ಕೆಲಸಗಳಾಗುತ್ತೆ ನೆಕ್ಸ್ಟ್.
ಸೊ ಈ ತುಂಬ ಚೆನ್ನಾಗಿದೆ ವಿಚಾರ. ಯಾಕಂದರೆ ಇದೊಂದು ವಿಚಾರ ನಿಮ್ಮ ಗಮನಕ್ಕೆ ತಿಳಿಸ್ಬೇಕಾಗಿತ್ತು, ಅದು ಮೊದಲೇ ಮಾಡಬೇಕಿತ್ತು guru. ಸೊ ಅದು ಈಗ ಅದು ಟೈಮ್ ಕೂಡ ಬಂತು.
ಈಗ ತುಂಬ ತಡ ಆಗೋಯ್ತದು. ಹೌದು ಹೌದು
ಯಾಕಂದರೆ ಆ ಸರ್ಕಲ್ ಅದೆಲ್ಲ ಎಫೆಕ್ಟ್ಗಳು ಅನುಭವಿಸಿದ ಮೇಲೆ ಅವ್ರಿಗದು ಅಲ್ಲಿ ಅನುಭವಿಸಿದ ಮೇಲೇ ಅದು ಇಲ್ಲ ಇದು ತಪ್ಪು ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಅನಿಸಿದೆ.
ಹೌದು, ಆ ಬೆಳವಣಿಗೆ ಕಾಣಿಸ್ಕೊಂಡ್ಬಿಡ್ತು ನಮ್ಗಲ್ಲಿ ವ್ಯತ್ಯಾಸ. ಹಂಗಾಗಿ ಹೇಳ್ಬಿಟ್ರೆ ಒಳ್ಳೇದು.
ಹಾಗಾಗಿ ಈಗ ಒಂದು ತಾಯಿದು ಆಹ್ವಾನ ಅಂದರೆ ತಾಯಿ ಬರೋರು ಇದ್ದಾರೆ, ಅವಾಗ ಆಮೇಲೆ ಪಬ್ಲಿಕ್ ನಾನು ಎಷ್ಟು ಜನ ಬಂದರು ನಾನು ಅದನ್ನು ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಾವ್ರೆ. ಅಲ್ಲಿವರೆಗೂ ಸೊ ತಾಳ್ಮೆ ಇಂಪಾರ್ಟೆಂಟು. ಅವರನ್ನು ನಿಮ್ಮ ಮನೆಗಳಲ್ಲಿ ಕರ್ಸ್ಕೋಬೋದು, ಇಲ್ಲ ಬೇರೆ ಯಾವುದಾದ್ರು ಪ್ರತ್ಯೇಕವಾದ ಜಾಗಗಳಿದ್ದರೆ ಅಲ್ಲಿ ಕರ್ಸ್ಕೊಂಡು ಅವರು ಸಮಸ್ಯೆ ಯಾವುದೇ ಜಾಗದಲ್ಲಿ ಬೇಕಾದರೂ ಕೂತ್ಕೊಂಡು ಅದನ್ನು ನೋಡೋ ಅಷ್ಟು ಇದ್ದಾರೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತಿಳಿಸೋದಿತ್ತು, ಹಾಗಾಗಿ ಇವತ್ತು ಈ ಎಪಿಸೋಡ್ ಮುಖಾಂತರ ತಿಳಿಸ್ಕೊಟ್ಟಿದ್ದೀವಿ. ಯಾಕಂದರೆ ಅನುಮಾನಗಳು ತುಂಬ ಜನಕ್ಕೆ ಬರ್ತವೆ. ಕೆಲವ್ರನ್ನ ನಾನು ನೋಡ್ತೀವಿ ಅಂದಾಗ ನಾವು ಅವರು ಸಿಗಬೇಕು, ಇಲ್ಲ ಜಾಗ ಹೇಳಿಲ್ಲ ಅಂದಾಗ ಅನುಮಾನ ಬರುತ್ತೆ ನಮ್ಮಲ್ಲೇ, ತೊಂದರೆ ಆಲ್ರೆಡಿ ಇದ್ದಾಗ. ಇದ್ರದ್ದು ಕ್ಲಿಯರಿಟಿ ಈಗ ಕೊಟ್ಟಿದ್ದಾರೆ. ಯಾಕಂದರೆ ಡೈರೆಕ್ಟ್ ನಾನು ಸಿಗೋಕ್ಕೆ ನನ್ನನ್ನು ನನ್ನ ಹತ್ರ ಕರ್ಸ್ಕೊಳ್ಳೋಕ್ಕೆ ಜಾಗ ಇಲ್ಲ, ಮುಖ್ಯ ಅದು ಅದೊಂದೇ ಮೇಯ್ನ್ ಕಾರಣ. ಸೊ ಅದಾದ ಮೇಲೆ ಪಬ್ಲಿಕ್ಕಿಗೆ ಎಲ್ಲರನ್ನೂ ಕರ್ಸ್ಕೊತೀನಿ ಅಂತ ಹೇಳಿ ಹೇಳಬೇಕಾಗಿತ್ತು, ಈಗ ಈ ಮುಖಾಂತರ ಹೇಳಿದ್ದಾರೆ. ನೆಕ್ಸ್ಟು ಬೇರೆ ಒಳ್ಳೆ ಒಳ್ಳೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.